ಇದು ನೋಡ್ರಿ ಚಡ್ಚಣದಾಗ ಬಸ್ ಹೆಂಗ. ಹಾ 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 ಎಲ್ಲರ ಮುಖ. ಇದು ನೋಡ್ರಿ ಚಡಚಣ ಊರಾಗ ಸಾಲಿಗೆ ಬರೋ ಬಸ್ಗಳು ನೋಡ್ರಿ. ಮಕ್ಕಳು ಹ್ಯಾಂಗೋ ಹಿಂಗೆ ಸಾಲಿ ಕಲ್ತೀರಿ? ಹಾ, ನೋಡ್ರಿ ನೋಡ್ರಿ. ಸರ, ಅದು ಏನಾರ ಐತಂದ್ರ ನಿಮ್ ಮ್ಯಾಗ ಬರಲ್ಲ. ಹಾಕ್ರಿ ಸೈಡ. ಹಾಕ್ ಹಾಕ್. ದಯವಿಟ್ಟು ನಮ್ಮ ಪೊಲೀಸರು ಸ್ವಲ್ಪ ಇದು ಮಾಡ್ರಿ. ಇದು ನೋಡ್ರಿ ಚಡ್ಚಣದಾಗ ಬಸ್ ಹೆಂಗ. ಹಾ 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 ಎಲ್ಲರ ಮುಖ. ಇದು ನೋಡ್ರಿ ಚಡಚಣ ಊರಾಗ ಸಾಲಿಗೆ ಬರೋ ಬಸ್ಗಳು ನೋಡ್ರಿ. ಮಕ್ಕಳು ಹ್ಯಾಂಗೋ ಹಿಂಗೆ ಸಾಲಿ ಕಲ್ತೀರಿ? ಹಾ, ನೋಡ್ರಿ ನೋಡ್ರಿ. ಸರ, ಅದು ಏನಾರ ಐತಂದ್ರ ನಿಮ್ ಮ್ಯಾಗ ಬರಲ್ಲ. ಹಾಕ್ರಿ ಸೈಡ. ಹಾಕ್ ಹಾಕ್. ದಯವಿಟ್ಟು ನಮ್ಮ ಪೊಲೀಸರು ಸ್ವಲ್ಪ ಇದು ಮಾಡ್ರಿ.